ಅದು ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು, ಜಿ ಪರಮೇಶ್ವರ್ ಆಗಿರ್ಬೋದು, ಪ್ರಿಯಾಂಕ್ ಖರ್ಗೆ ಅವರಾಗಿರ್ಬೋದು, ಅಥವಾ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಎಚ್.ಸಿ. ಮಹದೇವಪ್ಪ ಆಗಿರ್ಬೋದು. ಇವರು ಲೀಡರ್ ಎಲ್ಲ ನಿಮ್ಗೆ ಗೊತ್ತಿರಲಿ. ಇವರು ಅಂಬೇಡ್ಕರ್ ಹೇಳಿದಾಗೆ ಇವರು ಡೀಲರ್ಗಳು, ನಮ್ಮ ಸಮಾಜದ ಡೀಲರ್ಗಳು, ಇವರು ನಮ್ಮ ಸಮಾಜದ ಡೀಲರ್ಗಳು. ಈಗ ಸರ್ಕಾರ ಮಾಡಿದ ನಂತರ ಯಾವ ಸಮಾಜ ನಮ್ಮ ರಕ್ಷಣೆ ಮಾಡ್ತದೆ ಅಂತ ಆ ಪಕ್ಷನ ಬೆಂಬಲಿಸಿದ್ರೆ ಆ ಸಮಾಜಕ್ಕೆ ಇಲ್ಲಿ ತನಕ ಸಿಗ್ತಕ್ಕಂತ ಕನಿಷ್ಠ ಬೇಡಿಕೆಗಳನ್ನು ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರು ಈಗ ನಿಲ್ಲಿಸಾಕಿದ್ದಾರೆ. ನಿಮ್ಗೆ ಗೊತ್ತಿರಲಿ, 2014ರಲ್ಲಿ SCP-TSP ಅಂತ ಒಂದು ಯೋಜನೆ ಜಾರಿ ಆಯಿತು ಸಂವಿಧಾನಾತ್ಮಕವಾಗಿ. ಅದರ ಉದ್ದೇಶ ಏನಪ್ಪಾ ಅಂದ್ರೆ, ಅತಿ ಹಿಂದುಳಿದಿರ್ತಕ್ಕಂಥ SC ST ಸಮಾಜನ ಸಮಾಜದ ಮುಖ್ಯವಾಹಿನಿಗೆ ತರಲಿಕ್ಕೋಸ್ಕರ SCP-TSP ಅನ್ನೋ ಒಂದು ಯೋಜನೆನ ಜಾರಿಗೆ ತರಲಾಯಿತು. ಈ ಯೋಜನೆಯಲ್ಲಿ ಸಾವಿರಾರು ಕೋಟಿ ಅನುದಾನನ ಪ್ರತಿ ವರ್ಷ ಅದರಲ್ಲಿ ರಿಸರ್ವ್ ಮಾಡ್ತಕ್ಕಂಥದ್ದು ಈ ಯೋಜನೆ. ಈ ಯೋಜನೆಯ ಉದ್ದೇಶ ಏನಪ್ಪಾ ಅಂದ್ರೆ, ಇದನ್ನ SC STಗೆ ಮಾತ್ರ ಸೀಮಿತವಾಗಿ SC ST ಸಮಾಜಕ್ಕೆ ಅದನ್ನ ಖರ್ಚು ಮಾಡೋದ್ರ ಮೂಲಕ SC ST ಸಮಾಜನ ಅಭಿವೃದ್ಧಿ ಪಡಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಯೋಜನೆನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಬಂಧುಗಳೇ ನೋಡಿ, SC STಗೆ ಸಮಾಜಕ್ಕೆ ನಾನು ಖರ್ಚು ಮಾಡ್ತೀನಿ ಅಂತ ಪ್ರತಿ ಬಜೆಟ್ ಅಲ್ಲಿ ದುಡ್ಡನ್ನ ಎತ್ತಿಟ್ಟಿರ್ತಕ್ಕಂಥ ಈ ಸಿದ್ದರಾಮಯ್ಯನವರು ಇವತ್ತು ಈ ಸಮಾಜಕ್ಕೆ ಅನ್ಯಾಯ ಸಿಗ್ಬೇಕು ಅನ್ನೋ ದುರುದ್ದೇಶ ಇಟ್ಕೊಂಡು ಕಳೆದ ವರ್ಷ 11,000 ಕೋಟಿ ನಮ್ಮ ದುಡ್ಡನ್ನ ತಗೊಂಡು ಇವತ್ತು ಬೇರೆ ಕಾರ್ಯಕ್ರಮಗಳಿಗೆ ಬಳಸ್ತಾರೆ, ಸುಮ್ಮನೆ ಆಗ್ಬಿಡ್ತಾರೆ. ಅದಕ್ಕೆ ನಾವು ದಲಿತ ಸಮಾಜ, ಹಿಂದುಳಿದ ಸಮಾಜ ಸುಮ್ಮನೆ ಆಗ್ಬಿಡ್ತಾರೆ, ಅವ್ರು ಏನ್ ಮಾಡ್ತಾರೆ ನೋಡೋಣ ಅಂತ. ಈ ವರ್ಷ ಅವರು ಈ ಬಜೆಟ್ ಅಲ್ಲಿ ರಿಸರ್ವ್ ಆದಂತ ಹಣನ ತೆಗೆದು 14,000 ಕೋಟಿ ನಮ್ ದುಡ್ಡನ್ನು ಇವತ್ತು ಬೇರೆ ಕಾರ್ಯಕ್ರಮಗಳಿಗೆ ಬಳಸಿದ್ದಾರೆ. ಈಗ ಸುಮಾರು JDS, Congress, BJP ಅವರು ಸೇರಿ ಸುಮಾರು 70,000 ಕೋಟಿ ಹಣನ ಇವತ್ತು ನಮ್ಮ ದುಡ್ಡನ್ನ ಅನ್ಯ ಕಾರ್ಯಕ್ರಮಗಳಿಗೆ ಬಳಸೋದ್ರ ಮೂಲಕ ನೇರವಾಗಿ ನಾವು SC ST ಸಮಾಜಕ್ಕೆ ವಿರುದ್ಧವಾಗಿದ್ದೀವಿ ಅಂತ ಕಂಠಘೋಷವಾಗಿ ಹೇಳ್ತಿದ್ದಾರೆ ಬಂಧುಗಳೇ. ಇದನ್ನ ಖಂಡಿಸಿ ನಮ್ಮ ಸಮಾಜದಲ್ಲಿ ಗೆದ್ದಿರ್ತಕ್ಕಂಥವ್ರು ಮಾತನಾಡ್ಬೇಕಾಯ್ತು ವಿಧಾನಸೌಧದಲ್ಲಿ. ಏನ್ರು SC ST ಸಮಾಜದ ಓಟನ್ನು ತಗೊಂಡು ಸರ್ಕಾರ ಮಾಡಿ ಇವತ್ತು SC ST ವಿರುದ್ಧವಾಗಿ ನೀವು ಮಾಡ್ತಾ ಇದ್ರಲ್ಲ, ಇದನ್ನ ನಿಲ್ಲಿಸ್ಬಿಡಿ ಅಂತ ಕೇಳಬೇಕಾಯ್ತು. ಆದ್ರೆ ಇವರು ಅಧಿಕಾರಕ್ಕೋಸ್ಕರ, ಇವ್ರ ಹೆಂಡತಿ ಮಕ್ಕಳನ್ನ ಐಷಾರಾಮಿ ಇಡೋಕ್ಕೋಸ್ಕರ ಇವತ್ತು ನಮ್ಮಲ್ಲಿ ಗೆದ್ದಿರ್ತಕ್ಕಂಥ MLAಗಳು, ಮಿನಿಸ್ಟರ್ಗಳು ಇವತ್ತು ಅಂಬೇಡ್ಕರ್ ಅವರು ಹೇಳಿದಂಗೆ ಬಾಯಿ ಕಟ್ಟಿದ ನಾಯಿಗಳಾಗಿ ಇವತ್ತು ಮಾತನಾಡ್ದಲ್ಲ, ಇವತ್ತು ನಮಗೆ ಸಿಗ್ಬೇಕಾದಂತ ಎಲ್ಲವನ್ನು ಕೂಡ ಲೂಟಿ ಮಾಡ್ತಾ ಇದ್ದಾರೆ. ನಿಮ್ಗೆ ಗೊತ್ತಿರಲಿ, 2014ರಿಂದ 2024ರ ತನಕ SC ST ಸಮಾಜಕ್ಕೆ ನಮಗೆ ನಿಗದಿಯಾದ ಹಣ ಎಷ್ಟಪ್ಪ ಅಂದ್ರೆ 2,94,000 ಕೋಟಿ.
ಇದು ಈ ಹಣನ ಏನಾದ್ರೂ ಸಿದ್ದರಾಮಯ್ಯನವರು ಹೇಳ್ದಂಗೆ ನಾನು SC ST ಪರವಾಗಿದ್ದೀವಿ, ಸಂವಿಧಾನದ ಪರವಾಗಿದ್ದೀವಿ, ಮೀಸಲಾತಿ ಪರವಾಗಿದ್ದೀನಿ ಅಂತ ಏನು ಸುಳ್ಳು ಹೇಳ್ತಾರೆ, ಅದು ನಿಜ ಅಂತಲೇ ಭಾವಿಸಿ ಈ ದುಡ್ಡನ್ನ SC ST ಸಮಾಜಕ್ಕೆ ನಾನು ಖರ್ಚು ಮಾಡ್ತೀನಿ ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಖರ್ಚು ಮಾಡಿದ್ರೆ ಪ್ರಾಥಮಿಕ ಶಿಕ್ಷಣದಿಂದ ಉನ್ನತ ಶಿಕ್ಷಣದವರೆಗೂ ಈ ಸಮಾಜಕ್ಕೆ PhD, MBBS ಅನ್ನೋ ಒಂದು ಉನ್ನತ ವ್ಯಾಸಂಗ ಇವತ್ತು ಮಾಡಿಸ್ಬೋದಾಯ್ತು ಉಚಿತವಾಗಿ. ಓದಿ ನಿರುದ್ಯೋಗಿಗಳಿಗೆ ಸ್ವಯಂ ಉದ್ಯೋಗನ ಕೊಡ್ಬೋದಾಯ್ತು. ಇವತ್ತು ಲಕ್ಷಾಂತರ ರೂಪಾಯಿ ಕೊಟ್ಟು ಉದ್ಯೋಗ ಮಾಡ್ಕೊಂಡಿದ್ದೀವಿ SC ST ಅವರು ನಿಮ್ ದುಡ್ಡು ತಗೊಂಡು ಅಂತ. ಮನೆ ಇಲ್ಲದವರಿಗೆ 10ರಿಂದ 20 ಲಕ್ಷ ದುಡ್ಡು ಕೊಟ್ಟು ಮನೆಗಳು ಕಟ್ಕೊಡ್ಬೋದಾಯ್ತು SC ST ಸಮಾಜಕ್ಕೆ ಈ ಸರ್ಕಾರ. ಭೂಮಿ ಇಲ್ಲದವರಿಗೆ 5-5 ಎಕರೆ ಭೂಮಿ ಕೊಡ್ಬೋದಾಯ್ತು. SC ST ಸಮಾಜದವರು ಅನಾರೋಗ್ಯಕ್ಕೆ ಈಡಾದಾಗ ದುಡ್ಡಿಲ್ಲದೆ ಹಾಸ್ಪಿಟ್ಲಿಗೆ ದುಡ್ಡಿಲ್ಲದೆ ಸತ್ತು ಹೋಗ್ತಾ ಇದಾರೆ. SC ST ದುಡ್ಡು ನಿಮ್ದಿದೆ ತಗೊಳ್ರಿ, ಖರ್ಚು ಮಾಡಿ ಇವ್ರನ್ನ ಉಳಿಸ್ರಿ ಅಂತ ನಿಜವಾಗ್ಲೂ ಆರೋಗ್ಯಕ್ಕೆ ದುಡ್ಡು ಕೊಟ್ಟರು ಇವತ್ತು SC ST ಸಮಾಜದವರು ಬದುಕತ್ತಿದ್ರು. ಇಷ್ಟು ದೊಡ್ಡ ಮಟ್ಟದ ಹಣ ನಮಗೆ ನಿಗದಿ ಆದ್ರೂ ಕೂಡ ಇದು SC STಗೆ ಇಟ್ಟಿದ್ದೀವಿ ಅನ್ನೋ ಒಂದು ಸುಳ್ಳು ನೆಪವಡ್ಡಿ ಅದು ಇದ್ದಂಗಿತ್ತು. ಇವತ್ತು ನಮ್ಮ ದುಡ್ಡನ್ನು ಕೂಡ ಇವತ್ತು ಕೊಳ್ಳೆ ಹೊಡಿತಿದ್ದಾರೆ. ಅದಕ್ಕೆ ನೇರ ಸಾಕ್ಷಿ ಈಗ ನಡೆದಿರ್ತಕ್ಕಂಥ ವಾಲ್ಮೀಕಿ ಹಗರಣ. 187 ಕೋಟಿ ದುಡ್ಡನ್ನ ಬೇರೆ ರಾಜ್ಯದ ಬಾರ್ಗಳಿಗೆ, ಪೆಟ್ರೋಲ್ ಬಂಕ್ನವ್ರಿಗೆ ಹಾಕಿ ನಮ್ ದುಡ್ಡನ್ನ ತಗೊಂಡು ಇವತ್ತು ನೂರಾರು ಜಾತಿ SC ST ಜನಾಂಗದವ್ರಿಗೆ ಇವತ್ತು ಅನ್ಯಾಯ ಎಸಗಿದೆ ಈ ಸಿದ್ದರಾಮಯ್ಯ ಅವರ ಸರ್ಕಾರ. ಹಾಗಾಗಿ ಇವ್ರು ಯಾರು ಕೂಡ ಮಾತನಾಡಲ್ಲ. ನಮ್ಮಲ್ಲಿ ಗೆದ್ದೋಗಿರ್ತಕ್ಕಂಥ ಯಾರು ಇವರು ಲೀಡರ್ ಅಲ್ಲ, ನಿಮಗೆ ಗೊತ್ತಿರ್ಲಿ, ಇವರು ಲೀಡರ್ ಅಲ್ಲ. ಅದು ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು, ಜಿ ಪರಮೇಶ್ವರ್ ಆಗಿರ್ಬೋದು, ಪ್ರಿಯಾಂಕ್ ಖರ್ಗೆ ಅವರಾಗಿರ್ಬೋದು, ಅಥವಾ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಎಚ್ ಸಿ ಮಹದೇವಪ್ಪ ಆಗಿರ್ಬೋದು. ಇವರು ಲೀಡರ್ ಅಲ್ಲ, ನಿಮ್ಗೆ ಗೊತ್ತಿರ್ಲಿ. ಇವರು ಅಂಬೇಡ್ಕರ್ ಹೇಳಿದಾಗೆ ಇವರು ಡೀಲರ್ಗಳು, ನಮ್ಮ ಸಮಾಜದ ಡೀಲರ್ಗಳು, ಇವರು ನಮ್ಮ ಸಮಾಜದ ಡೀಲರ್ಗಳು. ಇವರು ನಮ್ಮ ಸಮಾಜದ ಓಟ್ಗಳನ್ನ ತಗೋಗಿ ಅವ್ರಿಗೆ ಹಾಕಿಸ್ಲಿಕ್ಕೆ ಅಷ್ಟೇ ಅವ್ರನ್ನ ಇಟ್ಕೊಂಡಿರೋದು, ನಮ್ಮ ಸಮಾಜದ ಉದ್ಧಾರ ಮಾಡ್ಲಿಕ್ಕಲ್ಲ. ಹಾಗಾಗಿ ಅವ್ರ ಧ್ವನಿ ಎತ್ತಲ್ಲ, ಅವರು ಖಂಡಿತ ಧ್ವನಿ ಎತ್ತಲ್ಲ. ನಮ್ಮ ಹಕ್ಕುಗಳನ್ನ ಉಳಿಸ್ಕೊಳ್ತಕ್ಕಂಥ ಬಹಳ ದೊಡ್ಡ ಜವಾಬ್ದಾರಿ ಈಗ ನಮ್ಮ ಜನಸಾಮಾನ್ಯರ ಮೇಲಿದೆ. ನೋಡಿ, ನೀವೆಲ್ಲ ಸೇರಿರ್ತಕ್ಕಂಥ ಕೂಲಿ ಮಾಡಿ ನಾಲಿ ಮಾಡ್ತಕ್ಕಂಥ ನನ್ನ ತಂದೆ ತಾಯಿಗಳು, ನಿಮ್ಮ ಮಕ್ಕಳುಗಳಿಗೆ ಅನ್ಯಾಯ ಆಗ್ತದೆ. ನಿಮಗೆ ಬರ್ತಕ್ಕಂಥ ಸ್ಕಾಲರ್ನು ಕೂಡ ಕೆಲವು ಕಾನೂನುಗಳನ್ನ ತರೋದ್ರ ಮೂಲಕ ನಿಲ್ಲಿಸಿದಾರೆ. ನಾವ್ ಎಲ್ಲಿ ತರೋಣ ಈಗ ದುಡ್ಡು ಕಟ್ಟೋಣ, ಎಲ್ಲಿ ತಂದು ದುಡ್ಡು ಕಟ್ಟೋಣ? ನಿಮ್ಮ ಮಕ್ಕಳುಗಳು SC ST ಮಕ್ಕಳುಗಳು ಫಸ್ಟ್ ಕ್ಲಾಸ್ ಬಂದವರಿಗೆ ಪ್ರೈಸ್ಗಳು ಅಂತ ದುಡ್ಡು ಕೊಡ್ತಾ ಇದ್ರು. ಈಗ ಅದನ್ನು ಕೂಡ ನಿಲ್ಲಿಸಿದ್ರೆ ನಮಗೆ ಪ್ರಭುತ್ವ ಯೋಜನೆ ಅಂತ ವಿದೇಶದಲ್ಲಿ ಓದ್ಲಿಕ್ಕೆ ಅವಕಾಶ ಆಯ್ತು. ಇಲ್ಲಿ ತನಕ SC ST ಉದ್ಧಾರ ಮಾಡ್ತೀನಿ ಅಂತ ಬಂದಂತ ಈ ಸರ್ಕಾರ ಅದನ್ನು ಕೂಡ ನಿಲ್ಲಿಸಿದೆ.
ಈಗ ಹಂತ ಹಂತವಾಗಿ ಸಂವಿಧಾನನ ಕೊಡ್ತಕ್ಕಂಥ ಸರ್ಕಾರ ಕೊಡ್ತಕ್ಕಂಥ ಕೆಲಸನ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಇದು ನಾವೆಲ್ಲ ಒಕ್ಕೂಟದಿಂದ ಕಳ್ಸೋಣ. ಇವತ್ತು ಏನು ಕಿಡಿ ಹೊತ್ತಿದೆ, ಈ ಕಿಡಿ ರಾಜ್ಯಾದ್ಯಂತ ವ್ಯಾಪಿಸಲಿ. ಸನ್ಮಾನ್ಯ ಸಿದ್ದರಾಮಯ್ಯವರು ಏನು ನೀವು ದಲಿತ ವಿರೋಧಿ ಮುಖವಾಡ ಇದೆ, ಅದು ಕಲ್ಚಣ, ಹಳ್ಳಿ ಹಳ್ಳಿಗೆ ಹೋಗಿ ನಾವು ಕಲ್ಚಣ, ನಮಗೆ ಸಿಗ್ತಕ್ಕಂಥ ಹಕ್ಕುಗಳನ್ನ ನಾವು ಸಂರಕ್ಷಣೆ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ನಾನು ಇನ್ನೊಮ್ಮೆ ಗೋಷ್ಠಿನೆಲ್ಲ ಕೂಗ್ತಾ ಈಗ ಶಾಂತಿಯುತವಾಗಿ ನಾವು ತೆರಳಿ ತಹಸೀಲ್ದಾರ್ ಅವರಿಗೆ ಮನವಿನ ಕೊಡೋದ್ರ ಮೂಲಕ ಈ ಹೆಮ್ಮೆಯ ಚರ್ಮವಾದ ಸಿದ್ದರಾಮಯ್ಯ ಸರ್ಕಾರಕ್ಕೆ ಎಚ್ಚರಿಸ್ತಕ್ಕಂಥ ಕೆಲಸನ ಮಾಡೋಣ ಅಂತ ಹೇಳ್ತಾ ಈಗ ನಾನು ಗೋಷ್ಠಿನ ಕೂಗಿ ನನ್ನ ಮಾತನ್ನು ಮುಗಿಸಿ ಈಗ ಹೊರಡ್ತೀವಿ. ಜಿಂದಾಬಾದ್, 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 ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು. ರಾಜೀನಾಮೆ ಕೊಡಲಿ, ರಾಜೀನಾಮೆ ಕೊಡಲಿ. ವಾಲ್ಮೀಕಿ ಹಗರಣ ನಡೆಸಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ವಾಲ್ಮೀಕಿ ಹಗರಣ ನಡೆಸಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ವಿದ್ಯಾರ್ಥಿಗಳ ಭವಿಷ್ಯದಲ್ಲಿ ಚೆಲ್ಲಾಟವಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರಾಜೀನಾಮೆ ಕೊಡಲಿ, ರಾಜೀನಾಮೆ ಕೊಡಲಿ. SC ST ಹಣ ದುರುಪಯೋಗಪಡಿಸಿಕೊಂಡಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಓಕೆ, ಜೈ ಹಿಂದ್. ಈಗ ಅವರು ನಮ್ಮೆಲ್ಲರನ್ನು ಕುರಿತು ಮಾತನಾಡಲಿಕ್ಕೆ ಬಂದಿದ್ದಾರೆ. ಅವರು ತಹಸೀಲ್ದಾರ್ ಕಚೇರಿ ಹತ್ರ ಬಂದು ಮಾತಾಡ್ತಾರೆ. ದಯಮಾಡಿ ಎಲ್ಲ ನಮ್ಮ ಪ್ರತಿಭಟನೆ ಗಮನಿಸಿ ಜೊತೆ ಬರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಮುಗಿಸ್ತೇನೆ.
SC ST ಹಣ ದುರುಪಯೋಗ ಪಡಿಸಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. SC ST ಹಣ ದುರುಪಯೋಗ ಪಡಿಸಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ವಾಲ್ಮೀಕಿ ಹಣ ಲೂಟಿ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ವಾಲ್ಮೀಕಿ ಹಣ ಲೂಟಿ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.